ಮೆಜೆಸ್ಟಿಕ್ಕಿಂದ ಎಷ್ಟಿದೆ ಮೇಡಮ್ ಮೆಜೆಸ್ಟಿಕ್ಕಿಂದ ಚಲಘಟ್ಟಗೆ ಅಮೌಂಟು?
ಚಲ್ಲಘಟ್ಟ. 70 ಇದು ಮಾಡಿದ್ದಾರೆ ಸರ್ ಈಗ.
ಹಾಂ ಹಾಂ
ಮೊದಲೆಷ್ಟಿತ್ತು ಮೇಡಮ್?
ಮೊದಲು 38 ಇತ್ತು.
ಓಕೆ, ಈಗ ಇದಕ್ಕಿದ್ದಾಗೆ 1 to double hike ಆಗಿದೆ.
sudden, ಹಾಂ ಸರ್, 45% ಜಾಸ್ತಿ ಆಗಿದೆ.
ಏನು ಹೇಳ್ತೀರಾ ಇದ್ರ ಬಗ್ಗೆ?
ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ಕಡಿಮೆ ಮಾಡಬೇಕಂತ ಹೇಳ್ತೀವಿ ಸರ್.
ಮೆಜೆಸ್ಟಿಕ್ಕಿಂದ ಚಲಘಟ್ಟಗೆ ಎಷ್ಟು? 70 ರೂಪಾಯಿ ಇತ್ತಲ್ವಾ? ಹಾಂ,
ಫಸ್ಟು 38 ಇತ್ತು, ಈಗ 70 ಮಾಡಿದ್ದಾರೆ.
ಮಾಡಿ ಏಕಾಏಕಿ ಇಷ್ಟೊಂದು ಹೈಕ್ ಮಾಡಿರೋದು ಏನು ಹೇಳ್ತೀರಮ್ಮ?
70 ಮಾಡಿದ್ದಾರೆ.
ನೀವು ವರ್ಕ್ ಮಾಡ್ತೀರಾ?
ಇಲ್ಲ ಸರ್, ಕಾಲೇಜ್ಗೆ ಹೋಗೋದು ತುಂಬ ಕಷ್ಟ ಆಗುತ್ತೆ, ಡೈಲಿ ಟ್ರಾವೆಲ್ ಮಾಡೋರು.
ಟೈಮ್ ಸೇವ್ ಆಗಲಿ ಅಂತೇಳಿ ನೀವು ಮೆಟ್ರೋ ಯೂಸ್ ಮಾಡ್ತಿದ್ರಿ. ಈಗ ಇಷ್ಟೊಂದೆಲ್ಲ ಹೈಕ್ ಆಗಿರೋದ್ರಿಂದ ಏನು ಅನ್ಸುತ್ತೆ? ಏಕಾಏಕಿ
ಬಸ್ಸಲ್ಲೇ ಓಡಾಡಬೇಕಂತ ಅನಿಸುತ್ತೆ ಸರ್. ಟೈಮ್ ಸೇವ್. ನಾವು ಆ್ಯಕ್ಚುಲಿ 67 ಕಿಲೋಮೀಟರ್ ಡೈಲಿ ಟ್ರಾವೆಲ್ ಮಾಡಬೇಕು, ಒನ್ ಸೈಡ್ ಜರ್ನಿ. ಅದಕ್ಕೆ ಮೆಟ್ರೋ ಯೂಸ್ ಮಾಡ್ತೀವಿ. ಸಡನ್ನಾಗಿ ಮಾಡಿರೋದ್ರಿಂದ ಕಷ್ಟ ಆಗುತ್ತೆ ಸರ್.
ಸ್ಟೂಡೆಂಟ್ಸ್ಗೆಲ್ಲ ತುಂಬ ತೊಂದರೆ ಆಗ್ತಿದೆ.
ಹೌದು,
ಏನು ಹೇಳೋದಕ್ಕೆ ಬಯಸ್ತೀರಾ ನೀವು ಮೆಟ್ರೋ
ಕಡಿಮೆ ಮಾಡಿ ಅಂತ ಹೇಳೋದಕ್ಕೆ ಬಯಸ್ತೀವಿ ಸರ್.
ಓಕೆ, ಮೆಜೆಸ್ಟಿಕ್ಕಿಂದ ಚಲಘಟ್ಟಾಗಿ 70 ರೂಪಾಯಿ ಇತ್ತು ಅಂತ ಹೇಳ್ತೀರಿ. ಇವತ್ತು 10 ರೂಪಾಯಿ ಕಡಿಮೆ ಮಾಡಿದ್ದಾರೆ, 60 ರೂಪಾಯಿ ಆಗಿದೆ ರೇಟು. ಏನು ಹೇಳ್ತೀರಿ?
ಇನ್ನೂ ಕಡಿಮೆ ಮಾಡಬೇಕಂತ ಹೇಳ್ತೀವಿ ಸರ್.
ಇನ್ನೂ ಕಡಿಮೆ ಮಾಡ್ಬೇಕಂತ ಹೇಳ್ತೀರಾ? ಓಕೆ.
ಆ್ಯಕ್ಚುಲಿ ಬಸ್ಗಳಲ್ಲೆಲ್ಲ ಆದರೆ ಟ್ರಾವೆಲ್ ಮಾಡೋದಕ್ಕೆ ಸ್ಟೂಡೆಂಟ್ಸ್ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಪಾಸಸ್ ಇರುತ್ತೆ.
ಹಾಂ ಸರ್.
ಮೆಟ್ರೋದಲ್ಲಿ ಆ ರೀತಿ ಫೆಸಿಲಿಟಿ ಇಲ್ಲ.
ಹಾಂ ಸರ್.
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್? ಸ್ಟೂಡೆಂಟ್ಸಿಗೆ ಕಡಿಮೆ ಕೊಡಬೇಕು ಅಂತ ಏನು ನಿಮ್ಮ ಒಪಿನಿಯನ್?
ಹಾಂ ಸರ್, ಸ್ಟೂಡೆಂಟ್ಗೆ ಕಡಿಮೆ ಮಾಡಲೇಬೇಕು ಸರ್. ಯಾಕಂದರೆ ಡೈಲಿ ಅಷ್ಟು ಅಮೌಂಟ್ ಇಕ್ಕೊಂಡು ಓಡಾಡೋದಕ್ಕೆ ಆಗೋದಿಲ್ಲ. ಏನು ಇನ್ ಕೇಸ್ ಏನಾದರೂ ಜಾಬ್ ಮಾಡ್ತಿದ್ದೀವಿ ಅಂದರೆ ಅಕ್ಸೆಪ್ಟ್ ಮಾಡ್ಬೋದು. ಜಾಬ್ ಮಾಡ್ತಿಲ್ಲ, ಏನೂ ಇಲ್ಲ, ಡೈಲಿ ಈ ಥರ ದುಡ್ಡು ಖರ್ಚು ಮಾಡೋದಂದರೆ ಕಷ್ಟನೇ ಆಗುತ್ತೆ ಸರ್.
ನಿಮ್ಮ ಹೆಸರು?
ಮೋನಿಕಾ.
Thank you.